ಮದುವೆ ಅಂದರೆ ಪ್ರೀತಿ, ನಂಬಿಕೆ, ಜೊತೆಯಾಗಿ ನಡೆಯುವ ಜೀವನ. ಆದರೆ ಕೆಲವೊಮ್ಮೆ ಒಬ್ಬನ ಅಹಂಕಾರ ಒಂದು ಸುಂದರ ಸಂಸಾರವನ್ನೇ ನಾಶ ಮಾಡಿಬಿಡುತ್ತದೆ. ಇದು ಅಂಥದ್ದೇ ಒಂದು ಕಥೆ. ಮದುವೆ ಮತ್ತು ಕನಸುಗಳು. ರಮೇಶ್ ಮತ್ತು ಅನಿತಾ ಅರೇಂಜ್ ಮ್ಯಾರೇಜ್ ಆದರೂ ಅನಿತಾಳ ಮನಸ್ಸು ತುಂಬ ಪ್ರೀತಿ. ಅವನು ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಾನೆ ಅನ್ನೋ ಭರವಸೆ. ಆದರೆ ರಮೇಶ್ಗೆ ಕೆಲಸ, ಈಗೋ, ಫ್ರೆಂಡ್ಸ್ ಇವೆರಡರ ಮಧ್ಯೆ ಹೆಂಡತಿಯ ಭಾವನೆಗಳು ಕಾಣಲೇ ಇಲ್ಲ. ಅನಿತಾ ಎಂದೂ ಜಗಳ ಮಾಡಲಿಲ್ಲ. ಅವನು ಕೋಪ ಮಾಡಿದರೂ, ಅವನು ತಿರಸ್ಕಾರ ಮಾಡಿದರೂ ಅವಳು ಮೌನವಾಗಿ ಸಹಿಸಿದಳು. ಅವಳ ಒಂದು ಮಾತು ಯಾವಾಗಲೂ ಒಂದೇ, ನಿಮ್ಮ ಸಂತೋಷವೇ ನನ್ನ ಸಂತೋಷ. ಆದರೆ ರಮೇಶ್ ಅರ್ಥ ಮಾಡಿಕೊಳ್ಳಲಿಲ್ಲ. ಒಂದು ದಿನ ಅನಿತಾ ಹುಷಾರು ತಪ್ಪಿದಳು. ಆ ದಿನವೂ ರಮೇಶ್ ಆಫೀಸ್, ಫ್ರೆಂಡ್ಸ್ ಅಂತ ಹೊರಟು ಹೋದ. ರಾತ್ರಿ ಮನೆಗೆ ಬಂದಾಗ ಮನೆ ತುಂಬ ನಿಶಬ್ದವಾಗಿತ್ತು. ಮೇಜಿನ ಮೇಲೆ ಒಂದು ಚೀಟಿ. ನಾನು ತುಂಬ ಪ್ರಯತ್ನ ಮಾಡಿದೆ, ಆದರೆ ನಿಮ್ಮ ಪ್ರೀತಿಗೆ ಅರ್ಹಳಾಗಲಿಲ್ಲ ಅನ್ಸುತ್ತೆ. ಅನಿತಾ ಮನೆ ಬಿಟ್ಟಿದ್ದಳು. ಅಂದು ಮೊದಲ ಬಾರಿ ರಮೇಶ್ ಕಣ್ಣೀರಿಟ್ಟ. ಅವಳಿಲ್ಲದ ಮನೆ, ಅವಳಿಲ್ಲದ ಮಾತಿಲ್ಲದ ದಿನಗಳು, ಅವಳ ಪ್ರೀತಿಯ ಮೌಲ್ಯ ಎಲ್ಲ ತಡವಾಗಿ ಅರ್ಥ ಆಯಿತು. ಪ್ರತಿದಿನ ಅವನು ಅವಳನ್ನು ಹುಡುಕಿದ. ಕ್ಷಮೆ ಕೇಳಲು ಮನಸ್ಸು ತತ್ತರಿಸಿತು. ತಿಂಗಳುಗಳ ನಂತರ ಒಂದು ದಿನ ದೇವಸ್ಥಾನದಲ್ಲಿ ಅವಳನ್ನು ನೋಡಿದ. ಅನಿತಾ ಶಾಂತವಾಗಿದ್ದಳು. ಆದರೆ ಆ ಕಣ್ಣುಗಳಲ್ಲಿ ಹಳೆಯ ಪ್ರೀತಿ ಇರಲಿಲ್ಲ. ರಮೇಶ್ ಅತ್ತು ಕೇಳಿದ, ನನಗೆ ಇನ್ನೊಂದು ಅವಕಾಶ ಕೊಡ್ತೀಯಾ? ಅವಳು ನಗುತ್ತಾ ಹೇಳಿದಳು, ಪ್ರೀತಿ ಬೇಡಿಕೊಂಡು ಸಿಗೋದಲ್ಲ, ಅದನ್ನು ಉಳಿಸಿಕೊಳ್ಳಬೇಕು. ಅವಳು ಹೋದಳು, ಈ ಬಾರಿ ಶಾಶ್ವತವಾಗಿ. ಹೆಂಡತಿಯ ಮೌಲ್ಯ ಅವಳು ಇದ್ದಾಗ ತಿಳಿಯದ ಗಂಡ ಅವಳು ಹೋದ ಮೇಲೆ ಪಶ್ಚಾತ್ತಾಪ ಪಡ್ತಾನೆ. ಈ ಕಥೆ ನಿಮ್ಮ ಜೀವನಕ್ಕೆ ಹತ್ತಿರ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.